ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅದ್ಭುತ ಕತೆ. ಎಷ್ಟೋ ಸಲ ನನ್ನ ಮನಸ್ಸನ್ನ ತಲ್ಲಣ ಮಾಡಿದಂಥ ಕತೆ. ಮಾಸ್ತಿಯವರು ಕೂಡ ಹೇಳಿದ್ರು ನನಗೆ, ಈ ಕತೆ ಬಹಳ ಚೆನ್ನಾಗಿದೆಯಪ್ಪ, ನಾವು ಬಳಸುವಂಥ ಕತೆ ಚೆನ್ನಾಗಿಲ್ಲ ಅಂತ ಹೇಳೋರು. ಭಗವಾನ್ ಬುದ್ಧ ತನ್ನ ಶಿಷ್ಯರೊಡನೆ ಪ್ರವಾಸ ಮಾಡ್ತಾ ಇದ್ದ. ಒಂದೂರಿನಲ್ಲಿ ಪ್ರವಚನ ಮುಗಿಸಿದ ಮುಂದೆ ಹೋಗ್ತಾ ಇದ್ದ. ಹೋಗ್ಬೇಕಾದ್ರೆ ಒಂದು ಕಾಡಿನ ಮೂಲಕ ಹೋಗ್ಬೇಕಾಗಿತ್ತು. ಊರು ಹಿರಿಯರೆಲ್ಲ ಬಂದರು, ಅವನು ಬೇಡ್ಕೊಂಡ್ರು, ಭಗವಾನ್ ದಯವಿಟ್ಟು ಈ ಕಾಡಲ್ಲಿ ಪ್ರವಾಸ ಮಾಡಬೇಡಿ. ಯಾಕೆ ಅಂತ ಕೇಳಿದ. ಅಲ್ಲೊಬ್ಬ ರಾಕ್ಷಸ ಇದ್ದಾನೆ, ನರರಾಕ್ಷಸ ಅವನು. ಅವನ ಹೆಸರು ಅಂಗುಲಿ ಮಾಲ ಅಂತ. ಅವನು ಏನೋ ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾನೆ, ನೂರು ಜನನ ಕೊಲ್ತೀನಿ ಅಂತ. ಲೆಕ್ಕ ಇಟ್ಕೋಬೇಕಲ್ಲ, ಅದಕ್ಕೆ ಅವನೇನ್ ಮಾಡ್ತಾನೆ, ಯಾರ್ಯಾರನ್ನು ಕೊಲ್ತಾನೋ ಅವರ ತೋರ ಬೆರಳನ್ನು ಕತ್ತರಿಸಿ ಅವುಗಳ ಮಾಲೆ ಮಾಡ್ಕೊಂಡು ಕೊರಳಲ್ಲಿ ಹಾಕೊಂಡಿದ್ದಾನೆ. ಅದಕ್ಕೆ ಅವನು ಅಂಗುಲಿ ಮಾಲ ಅಂತ ಕರೀತಾರೆ. ಮಹಾಕ್ರೂರಿ ಅವನು. ಈಗಾಗಲೇ ತೊಂಬತ್ತೊಂಬತ್ತು ಜನನ ಕೊಂದು ಹಾಕಿದ್ದಾನೆ. ಎಷ್ಟು ಕ್ರೂರಿ ಅಂದ್ರೆ ಅವನ ತಾಯಿ ಕೂಡ ಅವನ ಜೊತೆಗಿರೋದಿಲ್ಲ. ಈ ಯಾರೇ ಹೋದ್ರೂ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಡ್ತಾನ ಅವನು. ಹೀಗಾಗಿ ಯಾರೂ ಅರಣ್ಯದಲ್ಲಿ ಹೋಗ್ತಾ ಇಲ್ಲ. ಮೂರು ತಿಂಗಳಿಂದ ಯಾರೂ ಆ ಕಡೆಗೆ ಹೋಗಿಲ್ಲ. ಆದ್ರಿಂದ ಮತ್ತಿಷ್ಟು ಉಗ್ರ ಆಗ್ಬಿಟ್ಟಿದ್ದಾನೆ. ದಯವಿಟ್ಟು ನೀವು ಕಾಡಿಗೆ ಹೋಗಬೇಡಿ ಅಂತ ಪ್ರಾರ್ಥನೆ ಮಾಡ್ಕೊಂಡ್ರು. ಬುದ್ಧ ಬುದ್ಧನೇ ನಕ್ಕು ಬಿಟ್ಟ. ಹಾಗಾದ್ರೆ ನಾನು ಕಾಡಿಗೆ ಹೋಗ್ಲೇಬೇಕು ಅಂದ. ಯಾಕೆ ಅಂದ್ರು ಅವರು, ಕೊಂದ್ಬಿಡ್ತಾನೆ ನಿಮ್ಮನ್ನ. ಬುದ್ಧನ ಮಾತು ನೋಡಿ ಸ್ನೇಹಿತರೆ, ಅಂತ ಅದ್ಭುತ ಮಾತು. ಅಂತ ಹೇಳ್ತಾನೆ, ಇನ್ನೊಂದು ಬಲಿ ಆದ್ರೆ ಸಾಕಲ್ಲಪ್ಪ, ಅವನ ಪ್ರತಿಜ್ಞೆ ಮುಗಿದು ಹೋಗುತ್ತೆ. ನೂರು ಜನ ಕೊಲ್ಬೇಕು ಅಂತಾನೆ ಮಾಡಿದ್ದು, ತೊಂಬತ್ತೊಂಬತ್ತು ಕೊಂದಿದ್ದಾನೆ. ಇನ್ನೊಂದು ಬಲಿ ಆದ್ರೆ ಅವನ ಪ್ರತಿಜ್ಞೆ ಮುಗಿದೋಯ್ತು, ಅವನು ಕ್ರೌರ್ಯ ನಿಂತು ಹೋಗುತ್ತೆ. ಪಾಪ ಇನ್ನೊಬ್ಬ ಸಿಗೋ ತನಕನೂ ಇನ್ ಎಷ್ಟು ದಿವಸ ಅವನ ಹೃದಯದಲ್ಲಿ ಕ್ರೌರ್ಯ ತುಂಬಿಕೊಂಡು ಬದುಕಬೇಕಪ್ಪ ಅವನು. ಆದ್ರಿಂದ ನಾನು ಹೋಗ್ತೇನೆ, ನನ್ನನ್ನೇ ಬಲಿ ಕೊಟ್ಟು ಅವನು ಕ್ರೌರ್ಯವನ್ನು ಇಂಗಿಸ್ತೇನೆ ಅಂದ್ರು. ಜನ ಅವಾಕ್ಕಾದ್ರು. ಬುದ್ಧ ಕರುಣಾಸಾಗರ, ಅವನಿಂದ ಮಾತ್ರ ಇಂಥ ಕರುಣೆ ಸಾಧ್ಯ. ಮರುದಿನ ಕಾಡಲ್ಲಿ ಅಂಗುಲಿ ಮಾಲಿದ ಜಾಗನ ಹುಡ್ಕೊಂಡು ಇವನೇ ಹೊರಟ ಬುದ್ಧ. ಅವನು ಕಾಯ್ತಾ ಇದ್ದ, ಯಾರೋ ಮನುಷ್ಯ ಬಂದಾನೋ ಅಂತ ಮೂರು ತಿಂಗಳಿಂದ ಕಾಯ್ತಿದ್ದಾರೆ. ಅಂಗುಲಿ ಮಾಲಿಗೆ ಭಾರಿ ಖುಷಿ ಆಯ್ತು. ಖಡ್ಗ ಹಿಡಿದು ಮುನ್ನುಗ್ಗಿದ. ಮುಂದೆ ಒಬ್ಬ ಸಾಧುವನು ಕಂಡ. ಅದೆಂಥ ಸಾಧು ರೀ ಅವನು, ಎಂಥ ಸುಂದರ ಅವನ ಕಣ್ಣು, ಆ ಕಣ್ಣುಗಳಲ್ಲಿ ಎಂಥ ಪ್ರಶಾಂತತೆ ಅಂತದ್ದು, ಆ ಕಣ್ಣಲ್ಲಿ ಹೂಸುವಂಥ ಕರುಣೆ ಅನುಕಂಪೆಗಳು ಅಲುಗಾಡಿಸ್ಬಿಟ್ಟು ಅಂಗುಲಿ ಮಾಲನ. ನೋಡಿ ಹೇಗಿದೆ ಸ್ನೇಹಿತರೆ. ಆತ ಕೊಲ್ಲಿಲ್ಲ, ಖಡ್ಗ ಹಿಡ್ಕೊಂಡು. ಖಡ್ಗ ಹಿಡಿದು ಕೇಳ್ತಾನೆ, ಜೋರ ಕಿರ್ಚ್ಕೊಂಡ, ನಿನ್ಗೆ ಯಾರೂ ಹೇಳಿಲ್ಲ ಬರಬೇಡ ಅಂತ ಹೇಳಿ, ಒಂದ್ ಹೆಜ್ಜೆ ಮುಂದಿಟ್ಟರೆ ನಿನ್ ಕತ್ತರಿಸಿ ಹಾಕ್ಬಿಡ್ತೇನೆ ಅಂದ. ಗಮನಿಸಿ, ಆತ ಬುದ್ಧನ ಕೊಲ್ಲಿಲ್ಲ, ಬರೀ ಹೆದರಿಸ್ತಾ ಇದ್ದ. ಬುದ್ಧ ನಕ್ ಹೇಳಿದ, ನೀನು ಭಾರಿ ಕ್ರೂರಿ ಅಂತ ಜನ ಹೇಳ್ತಿದ್ರಪ್ಪ, ಆದ್ರೆ ನೀನ್ ನೋಡಿದ್ರೆ ಹಾಗೆ ಅನ್ಸೋದಿಲ್ವೇ, ತುಂಬಾ ಪ್ರಿಯವಾದ ವ್ಯಕ್ತಿ ಅನ್ಸುತ್ತೆ, ನೀನು ಕ್ರೂರಿ ಆಗೋಕ್ ಸಾಧ್ಯ ಇಲ್ಲಪ್ಪ ಅಂದ್ರು. ಕ್ಷಣ ಕ್ಷಣಕ್ಕೆ ಅಂಗುಲಿ ಮಾಲ್ ಕರೆಗೆ ಹೋಗ್ತಾ ಇದ್ದಾನೆ. ಸಾವರ್ಸ್ಕೊಂಡು ಹೇಳ್ದ, ಮಾತಾಡಬೇಡಿ ನನಗೆ, ಯಾಕೋ ನಿಮ್ಮನ್ನು ಕೊಲ್ಲಬೇಕು ಅಂತ ಅನಿಸ್ತಾ ಇಲ್ಲ, ನನ್ನ ಪ್ರತಿಜ್ಞೆ ಪೂರ್ತಿ ಆಗ್ಬೇಕಾದ್ರೆ ನಿಮ್ಮನ್ನು ಕೊಲ್ಲೇಬೇಕು, ಗತಿ ಇಲ್ಲ ನನಗೆ. ಬುದ್ಧ ಹೇಳ್ದ, ಹೌದಪ್ಪ ಕೊಲ್ಲು, ಅದಕ್ಕೋಸ್ಕರ ಬಂದಿದ್ದೇನೆ ನಾನು. ಆದ್ರೆ ಯಾರನ್ನೂ ಕೊಲ್ಲೋದಕ್ಕಿಂತ ಮೊದಲು ಅವ್ರ ಕೊನೆ ಇಚ್ಛೆ ಪೂರೈಸ್ಬೇಕಲ್ಲ, ನಾನು ಕೊನೆ ಇಚ್ಛೆ ಪೂರೈಸ್ತೀಯಾ? ಆಯ್ತು, ಏನ್ ನಿಮ್ ಕೊನೆ ಅಪೇಕ್ಷೆ ಅಂತ ಅಂಗುಲಿ ಮಾಲ್ ಕೇಳಿದ. ಏನಿಲ್ಲಪ್ಪ, ನೀನ್ ನಿಂತಿದ್ಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಮರ ಇದೆಯಲ್ಲ, ಅದ್ರ ಕೊಂಬೆ ಇದೆಯಲ್ಲ, ಒಂದು ಕೊಂಬೆ ಕತ್ತರಿಸ್ಕೊಡ್ತೀಯಾ ಅಂತ ಕೇಳ್ದ. ಅದೇನು ದೊಡ್ಡದು ಅಂದ ಅವನು. ಕೈಲಿ ಹರಿತವಾದ ಖಡ್ಗ ಇತ್ತಲ್ಲ, ಚಕ್ ಅಂತ ಒಂದು ಕೊಂಬೆ ಕತ್ತರಿಸ್ಕೊಟ್ಬಿಟ್ಟ. ಬುದ್ಧ ಹೇಳ್ದ, ಅಯ್ಯೋ ಅಯ್ಯೋ, ನನ್ನ ಮಾತು ಪೂರ್ತಿ ಕೇಳಿಸ್ಕೊಳ್ಳಿಲ್ಲಯ್ಯ ನೀನು, ಇಷ್ಟು ದೊಡ್ಡ ಕೊಂಬೆ ಬೇಕಾಗಿರ್ಲಿಲ್ಲ ನನಗೆ, ಸಣ್ಣ ಸಾಕಾಗಿತ್ತು, ಈಗೇನು ಕತ್ತರಿಸಿದೆಯಲ್ಲ ಕೊಂಬೆನ, ಮರಳಿ ಅದಕ್ಕೆ ಜೋಡಿಸ್ಬಿಡು ಮರಕ್ಕೆ ಅಂದ. ಅವನೊಂದು ಅದೇಂಗ್ ಸಾಧ್ಯ, ಕತ್ತರಿಸಿ ಮೇಲೆ ಜೋಡ್ಸೋಕ್ಕಾಗತ್ತಾ ಅಂತ ಕೇಳ್ದ ಅಂಗುಲಿಮಾಲ್. ಆಗ ಸ್ನೇಹಿತರೆ, ಬುದ್ಧ ಹೇಳಿದ ಮಾತನ್ನು ನೆನೆಸ್ಕೊಳ್ಳಿ. ಜೀವನದ ಪ್ರತಿ ಕ್ಷಣ ನೆನೆಸ್ಕೋಬೇಕಪ್ಪ ನಾವಿದನ್ನ. ಯಾವುದನ್ನ ನೀನು ಸೃಷ್ಟಿ ಮಾಡೋಕೆ ಸಾಧ್ಯ ಇಲ್ವೋ ಅದನ್ನ ನಾಶ ಮಾಡೋ ಹಕ್ಕು ನಿನಗಿಲ್ಲ. ಈಗಾಗಲೇ ತೊಂಬತ್ತೊಬ್ಬ ಜನ ಕೊಂದುಬಿಟ್ಟಿದ್ಯಲ್ಲಪ್ಪ, ಅವರಲ್ಲಿ ಒಬ್ಬನಿಗಾದ್ರೂ ಜೀವ ಕೊಡುವಂಥ ಶಕ್ತಿ ಇದೆಯೋ ನಿನಗೆ ಅಂತ ಬುದ್ಧ ಕೇಳಿದ. ಅಂಗುಲಿಮಾಲನ್ ತಲೆಯಲ್ಲಿ ನೂರಾರು ಮಿಂಚು ಹೊಳೆದ್ಬಿಟ್ಟು, ಹೌದು, ತೊಂಬತ್ತೊಂಬತ್ತು ಜನ ಕೊಂದಿದ್ದೇನೆ, ಒಬ್ರಿಗೂ ಜೀವ ಕೊಡೋ ಶಕ್ತಿ ಇಲ್ಲಲ್ಲ. ಬುದ್ಧ ಹೇಳಿದ್ದಿದು, ಯಾವುದನ್ನ ಸೃಷ್ಟಿ ಮಾಡೋಕೆ ನಿಮಗೆ ಶಕ್ತಿ ಇಲ್ವೋ ಅದನ್ನು ನಾಶ ಮಾಡೋ ಅಧಿಕಾರ ನಿಮಗಿಲ್ಲ. ಅಂಗುಲಿಮಾಲನ್ ಖಡ್ಗ ಇತ್ತಲ್ಲ, ಬಿಸಾಕ್ಬಿಟ್ಟು ಬುದ್ಧನ ಕಾಲಿಗೆ ಬಿದ್ದ. ಮಾರಾಯ, ಯಾವ ಆಯುಧನೂ ಇಲ್ಲದೆ ನಾನು ಕೊಂದುಬಿಟ್ಟೆ ಅಂತ ಹೇಳಿ ಅವನ ಶಿಷ್ಯನಾಗಿ ಹೊರಟುಬಿಟ್ಟ. ಕ್ರೌರ್ಯದಿಂದ ಪ್ರಪಂಚವನ್ನ ಗೆಲ್ಲೋಕ್ ಹೊರಟಂತ ಅಲೆಕ್ಸಾಂಡರ್ ಆಗ್ಲಿ, ಹಿಟ್ಲರ್ ಆಗ್ಲಿ, ನೆಪೋಲಿಯನ್ ಎಲ್ಲ ಮಣ್ಣಾಗಿ ಹೋದ್ರು. ಆದರೆ ಪ್ರೇಮದಿಂದ ಹೊರಟಂಥ ರಾಮ, ಕೃಷ್ಣ, ಬುದ್ಧ, ಬಸವಣ್ಣ, ಗಾಂಧಿ ಇವರೆಲ್ಲ ಶಾಶ್ವತವಾಗಿ ಹೃದಯಗಳಲ್ಲಿ ಸ್ಥಾನ ಪಡ್ಕೊಂಡ್ರು. ಯಾವಾಗಲೂ ನೆನಪಿಡ್ಬೇಕಾದ ಮಾತು, ಕೊನೆಗೆ ಸ್ಥಾಯಿ ಆಗೋದು ಪ್ರೇಮನೇ ಹೊರತು ಕ್ರೌರ್ಯ ಅಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.